ಖಂಡಿತ ವಜ್ರಮುನಿ ಅವರ ಜೀವನದ ಕಥೆಯ ಮುಂದುವರಿದ ಭಾಗ ಇಲ್ಲಿದೆ. ವಜ್ರಮುನಿ ಜೀವನ ಮತ್ತು ಪರಂಪರೆ ಮುಂದುವರಿದ ಭಾಗ. ವಜ್ರಮುನಿಯವರು ತಮ್ಮ ಕೊನೆಯ ದಿನಗಳಲ್ಲಿ ಗಂಭೀರ ಅನಾರೋಗ್ಯದಿಂದ ಬಳಲುತ್ತಿದ್ದರೂ, ತಮ್ಮ ಅಭಿಮಾನಿಗಳ ಹೃದಯದಲ್ಲಿ ಅವರು ಸದಾ ಪ್ರತಿ ಖಳನಾಯಕನಾಗಿಯೇ ಉಳಿದರು. ಗೌರವದ ಬದುಕು ಮತ್ತು ಕೊನೆಯ ದಿನಗಳ ಹೋರಾಟ. ಸಹಾಯ ಹಸ್ತ ಆರೋಗ್ಯ ಹದಗೆಟ್ಟಾಗ ಚಿತ್ರರಂಗದ ಅನೇಕ ಹಿರಿಯರು ಮತ್ತು ಸ್ನೇಹಿತರು ಅವರಿಗೆ ಸಹಾಯ ಹಸ್ತ ಚಾಚಿದರು. ರಾಜ್ಕುಮಾರ್ ಮತ್ತು ಇತರ ಕಲಾವಿದರು ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಚೇತರಿಕೆಗೆ ಹಾರೈಸಿದ್ದರು. ಒಳಿತು ಮತ್ತು ಕೆಡುಕುಗಳ ಸಮಾಗಮ. ಪರದೆಯ ಮೇಲೆ ಅತಿ ಕ್ರೂರ ಖಳನಾಯಕನಾಗಿ ಕಂಡರೂ, ನಿಜ ಜೀವನದಲ್ಲಿ ಅವರು ಬಹಳ ಸ್ನೇಹಮಯಿ ಮತ್ತು ಮೃದು ಸ್ವಭಾವದ ವ್ಯಕ್ತಿ ಎಂದು ಚಿತ್ರರಂಗದವರು ನೆನಪಿಸಿಕೊಳ್ಳುತ್ತಾರೆ. ಅವರ ಅಭಿನಯದ ತೀವ್ರತೆ ಮತ್ತು ನಿಜ ಜೀವನದ ಸರಳತೆಯು ವಿಭಿನ್ನವಾಗಿತ್ತು. ಮಾರ್ಗದರ್ಶಕ ಶಕ್ತಿ ಯುವ ಪೀಳಿಗೆಯ ನಟರಿಗೆ, ವಿಶೇಷವಾಗಿ ಖಳನಾಯಕ ಪಾತ್ರಗಳನ್ನು ಮಾಡಲು ಬಯಸುವವರಿಗೆ ವಜ್ರಮುನಿಯವರ ಅಭಿನಯದ ಶೈಲಿ ಮತ್ತು ಸಮಯದ ನಿರ್ವಹಣೆ ಟೈಮಿಂಗ್ ಒಂದು ಪಾಠದಂತೆ ಇತ್ತು. ಅವರ ವಿಶಿಷ್ಟ ಸಂಭಾಷಣೆ ಶೈಲಿಯು ಕನ್ನಡ ಚಿತ್ರರಂಗದಲ್ಲಿ ಒಂದು ಟ್ರೆಂಡ್ ಸೆಟ್ ಮಾಡಿತ್ತು. ಅವರ ಅಂತಿಮ ಚಿತ್ರಗಳು ಲಾಸ್ಟ್ ಫಿಲ್ಮ್ಸ್. ತಮ್ಮ ಅನಾರೋಗ್ಯದ ನಡುವೆಯೂ ಚಿತ್ರರಂಗದ ಮೇಲಿನ ಪ್ರೀತಿಯಿಂದ ವಜ್ರಮುನಿ ಅವರು ಕೊನೆಯವರೆಗೂ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲು ಪ್ರಯತ್ನಿಸಿದರು. ಅವರ ನಿಧನದ ಸ್ವಲ್ಪ ಮೊದಲು ಬಿಡುಗಡೆಯಾದ ಕೆಲವು ಚಿತ್ರಗಳು. ಬೆಳದಿಂಗಳ ಬಾಲೆ ವೃತ್ತಿಜೀವನದ ಉತ್ತರಾರ್ಧದಲ್ಲಿನ ಪ್ರಮುಖ ಚಿತ್ರ. ಓಂ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆ. ಶಿವಪ್ಪ ನಾಯಕ ಮುಂತಾದ ಚಿತ್ರಗಳಲ್ಲಿಯೂ ಅವರು ಬಣ್ಣ ಹಚ್ಚಿದ್ದರು. ಕುಟುಂಬ ಮತ್ತು ನೆನಪು ಫ್ಯಾಮಿಲಿ ಅಂಡ್ ಮೆಮೊರಿ. ವಜ್ರಮುನಿ ಅವರು ತಮ್ಮ ಪತ್ನಿ ಮತ್ತು ಮಕ್ಕಳನ್ನು ಅಗಲಿದರು. ಅವರ ಕುಟುಂಬವು ಅವರ ನೆನಪುಗಳನ್ನು ಸದಾ ಗೌರವದಿಂದ ಕಾಪಾಡಿಕೊಂಡಿದೆ. ಅವರ ಪುತ್ರರಲ್ಲಿ ಒಬ್ಬರಾದ ಆದಿಲೋಕೇಶ್ ಅವರು ಸಹ ಚಿತ್ರರಂಗದಲ್ಲಿ ನಟನಾಗಿ ಹಾಗೂ ಧಾರಾವಾಹಿಗಳಲ್ಲಿ ಸಕ್ರಿಯರಾಗಿದ್ದಾರೆ. ವಜ್ರಮುನಿ ಅವರ ಅಗಲಿಕೆಯ ನಂತರ ಕನ್ನಡ ಚಲನಚಿತ್ರ ಅಕಾಡೆಮಿ ಕೆಎಫ್ಸಿಸಿ ಮತ್ತು ಇತರ ಸಂಸ್ಥೆಗಳು ಅವರ ಕೊಡುಗೆಯನ್ನು ಸ್ಮರಿಸುತ್ತಾ ಪ್ರತಿ ವರ್ಷ ಗೌರವ ಸಲ್ಲಿಸುತ್ತಿವೆ. ಪರಂಪರೆಯ ಪ್ರಭಾವ ಇಂಪ್ಯಾಕ್ಟ್ ಆನ್ ಕನ್ನಡ ಸಿನಿಮಾ. ವಜ್ರಮುನಿ ಅವರ ಪರಂಪರೆಯನ್ನು ಈ ಕೆಳಗಿನ ಅಂಶಗಳಲ್ಲಿ ನೋಡಬಹುದು. ಒಂದು. ಖಳನಾಯಕನಿಗೆ ಘನತೆ. ಅವರು ಖಳನಾಯಕ ಪಾತ್ರಗಳಿಗೆ ಒಂದು ವಿಶಿಷ್ಟವಾದ ಸ್ಟಾರ್ ವ್ಯಾಲ್ಯೂ ತಂದುಕೊಟ್ಟರು. ನಾಯಕನಷ್ಟೇ ಪ್ರಬಲನಾದ, ಪ್ರೇಕ್ಷಕರ ಮೇಲೆ ಪ್ರಭಾವ ಬೀರುವ ವಿಲನ್ ಹೇಗಿರಬೇಕು ಎಂಬುದನ್ನು ತೋರಿಸಿಕೊಟ್ಟರು. ಎರಡು. ಶಬ್ದ ಮತ್ತು ಧ್ವನಿ. ಅವರ ಗಡಸು ಧ್ವನಿ ಮತ್ತು ಸಂಭಾಷಣೆ ಹೇಳುವ ವಿಶಿಷ್ಟ ಶೈಲಿ ವಜ್ರಮುನಿ ಸ್ಟೈಲ್ ಇಂದಿಗೂ ಖಳನಾಯಕರ ಧ್ವನಿ ಹೇಗಿರಬೇಕು ಎಂಬುದಕ್ಕೆ ಒಂದು ಉದಾಹರಣೆಯಾಗಿದೆ. ಮೂರು. ನಾಯಕ ಖಳನಾಯಕನ ಸ್ಪರ್ಧೆ ಡಾ. ರಾಜ್ಕುಮಾರ್ ಅವರಂತಹ ಮಹಾನ್ ನಾಯಕರೊಂದಿಗೆ ಅವರು ನೀಡಿದ ಪ್ರಬಲ ಸ್ಪರ್ಧೆಯು ಚಿತ್ರದ ಯಶಸ್ಸಿಗೆ ಪ್ರಮುಖ ಕಾರಣವಾಗುತ್ತಿತ್ತು. ನಾಯಕನ ಪಾತ್ರದ ಮಹತ್ವವನ್ನು ಎತ್ತಿ ಹಿಡಿಯಲು ಖಳನಾಯಕನ ಪಾತ್ರ ಎಷ್ಟು ಪ್ರಬಲವಾಗಿರಬೇಕು ಎಂಬುದಕ್ಕೆ ಅವರ ಪಾತ್ರಗಳು ಸಾಕ್ಷಿ. ವಜ್ರಮುನಿ ಅವರು ತಮ್ಮ ಅರವತ್ತೆರಡನೇ ವಯಸ್ಸಿನಲ್ಲಿ ಜನವರಿ ಐದು ಎರಡು ಸಾವಿರದ ಆರು ನಿಧನರಾದರೂ, ಕನ್ನಡ ಚಲನಚಿತ್ರ ಇತಿಹಾಸದಲ್ಲಿ ಅವರ ಸ್ಥಾನ ಅಜರಾಮರ.
ಅವರ ಅಭಿನಯ, ಗತ್ತು ಮತ್ತು ಧ್ವನಿಯ ಮೂಲಕ ಅವರು ಇಂದಿಗೂ ಕನ್ನಡಿಗರ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ. ವಜ್ರಮುನಿ ಅವರ ಜೀವನದ ಕಥೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ.